SAMAGRA TIMES ಪ್ರಾಯೋಜಕರು
ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, LVT complex, RG ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. ಡಾಕ್ಟರ್ DS Srihari, BDS, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.
ಭಾರಿ ಸಿಕ್ಕತ್ ಬಿಡು, ಖುಷಿ ಬಿಡ್ತದ.
ಜೋರ್ದಾರ್ರಿ, ಜೋರ್ದಾರ್ರಿ, ಜೋರ್ದಾರ್ರಿ. ಇನ್ನೊಂದು ಹಾಕ್ರಿ, ಇನ್ನೊಂದು ಹಾಕ್ರಿ.
ಮತ್ತೆ ಜರದ್ರ ಕಲಾಸ್.
ಏ ಬುಡ್ತ ಬುಡ್ತಪ್ಪ ಬುಡ್ತಪ್ಪ.
ಕೊಡೆ ಜರದ ನೋಡಿ ನೋಡಿ ಜರದ ನೋಡಿ. ಏ ಕೊಡೆ.
ಕೆಳಗಿದ್ದ ಕೆಳಗಿದ್ದ.
ಹಾ ಆಗ.
ಹಾಕ್ಯ ನೋಡಪ್ಪ.
ಹುಷಾರ್ ಹುಷಾರಪ್ಪ ಹುಷಾರಪ್ಪ. ಬಾಗಿಲ್ ಕೆಳಗಾಕನ ಕೆಳಗ.
ಕೆಳ ಹಾಕ್ಯಾರ ಕೆಳ ಹಾಕ್ಯಾರ.
ಏ ಮರೆ. ಏ ಎಳಿರೋ ಎಳಿರೋ ಮರೆ ಅದನ್ನ.
ಯಾಕರು ಇದೆ.
ಏ ತಡಿಯೋ ಮರ.
ಸುಮ್ಮನೆ ಯಾವ್ದದು?
ಅಲ್ಲ ನಮ್ ಕ್ಯಾಂಟೀನ್ ಮಂದಿ
ಟೈಟ್ ಆಗಿಲ್ಲ, ಟೈಟ್ ಆಗಿಲ್ಲ, ಇದು ಟೈಟ್ ಆಗಿಲ್ಲ, ಟೈಟ್ ಆಗಿಲ್ಲ, ಟೈಟ್ ಆಗಿಲ್ಲ, ಟೈಟ್ ಆಗಿಲ್ಲ ಅಂತ. ಬೇಸ್ ಕಟ್ರೆ, ಬೇಸ್ ಕಟ್ರೆ, ಬೇಸ್ ಕಟ್ರೆ, ಟೈಟ್ ಆಗಿಲ್ಲ ಇದು.
ತಾಕೋಟೆ ಆತ ಸರ್ಪಂಚ್.
ಸಣ್ಣದೈತೆ.
ನೂಷ ರಾಜ್ಯ ಪ್ರಶಸ್ತಿ ಕೊಡ್ಬೇಕು ನೂಷಾಗ.
ಜೂಮ್ ಮಾಡ್ತೈತ್ನೆ.
ಏ ಹೋಗ್ಬೇಡ್ರ ಮುಂದಕ್ಕ, ಬಾಯಿಗೆ ಹಾಕಿತ್ತ ಅಲ್ಲ ಮತ್ತೆ.
ಅಲ್ರಿ ನೋಡ್ ನಮ್ ಕ್ಯಾಂಪ್ನಾಗ ಮಂದಿ ಹೆಂಗ, ನೀವು ನಮ್ಮ ಮಂದಿ ಹೋಗಂತೇಳಿ ನಮ್ಮ ಮಂದಿ ಹಿಡ್ದಾರ ಈಗ.
ಏ ಬಾಯಕ್ ಹಾಕ್ಬಾರ್ರು ಅಕ್ಕ.
ಬಾಯಾಗಲ್ ಬಾಯ್ ಹಾಕ್ತಾರ ತಡ್ರಪ್ಪ.
ಅಲ್ಲಿ ಕರೆಕ್ಟ್ ಅಲ್ಲಿ ಗ್ರಿಪ್ ಕುಂತೈತಿ.
ಅವ್ನ್ ಗಂಟ ಹಾಕತನ.
ಏ ಏ ಅಷ್ಟ ಮೇಲ್ ಕಳ್ಳಾಡ್ಸ್ಬಿಡ್ರಿ.
ಏ ನ್ಯೂಸ್ ಬಾಲಕ್ ಹಾಕ್ರ ಒಬ್ರು.
ಏ ಏ ಗಟ್ಟೆ ಗಿಡ್ಕ, ಗಟ್ಟೆ ಗಿಡ್ಕ. ನೋಡ್ರೆ ಸಣ್ಣ.
ಅಮ್ಮ ಎಂತಂದು ಅದಿ.
ಒಬ್ರು ಬಾಲಕ್ ಹಾಕೋಕ ಹಿಂಗ್ ಹಿಡ್ಕೋಬೇಕು.
ಬಿಡ ಇಲ್ಲಿ ಬಿಡ, ಬೇಷ್ ಇಷ್ಟ ಐತ್ ಬಿಡ. ಏನ್ ಮಾಡಕ್
ಅವ್ನು ಕಟ್ಟಬಾರ್ದು, ಕಟ್ಟಿದ್ರ ಅದು ಇದಾಗಲ್ಲ. ಕಾಲ್ ಕಟ್ಬೇಕು ಅವನ್ನ.
ಅವನ್ನೆಲ್ಲ ಕಾಡ್.
ಏ ಉರ್ಕೆನೆ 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 ಉರ್ಕನೆ ಉರ್ಕನೆ.
ಹುರ್ಗನ್ ಇಲ್ಲ ಐತಿ, ಹಿಂದೆ ಹಿಂದೆ ಐತಿ ನೋಡ್ರಿ. ಕಾಲ್ ಕಟ್ಟಬೇಕು ಕಾಲ್.
ಇಲ್ಲ ಖಾಲಿ ಕಟ್ಟು ಖಾಲಿ. ಯಾರು ಮಾತಾಡಬಾರ್ದ. ಆ ಕಡೆ ಇರೋದು ಈ ಕಡೆ ಇರೋದಕ್ಕೆ ಬಂದ್ಬಿಟ್ರೆ. ಆ ಕಡೆ ಕಾಲ್, ಆ ಕಡೆ ಕಾಲ್, ಒಂದ್ ಕಾಲು ನೀಟಾಗಿ ಕಟ್ಟು.
ಏ ಪಟ್ಕೊಲ್ಲ ಪಟ್ಕೊನ ಪಟ್ಕೊನ.
ತಡಿ ತಡಿ ತಡಿ, ಹಂಗಲ್ಲ. ಈ ಕಡೆ ಒಂದ್ ಬೇರೆ ಕಟ್ಬೇಕು.
పళ్ళు చూడు ఎలా రక్తం వస్తుంది. అది యారు నోట్లో ఏమంటుంటారా ప్రవీణ్? ఒకసారి చెయ్యట్టు ప్రవీణ్. ఏమన్నా చేపలు అంటే బయటకు వస్తారా?
కొంచెం సరి వాళ్ళరు.
చేపలు అంటే బయటకు వస్తాయేమో.
ಯಾಕೆಂದ್ರೆ ಬಾಯಿ ತೋಡಕತ್ತಿನ ಅದ್ರದ.
మరి నోట్లో ఏముంది అది? ఏ రాదు మాయా కట్టారు రెండు.
ಕೈ ಹಾಕ್ಬೇಡಂಗ, ಏಯ್ ಬೆರಳು ಕೆಳಗೆ ಹಾಕ್ಬೇಡಂಗ.
ನೀರ್ನಾಗ ಯಾಕೆ ಸರ್ಗಂಟ ಕೇಳಿದೆ?
ಬಿತ್ತನ್ ಬಿಡ, ಆಮ್ಯಾಗ ಬಿತ್ತನ ಮೊದ್ಲು ಹಗ್ಗ ಕಟ್ಲಿ.
ಕುದಿ ಮೇಲೆ ಕಾಲಡಲ್ಲ,
ಬಾಯ್ ಕಟ್ಬೇಕಂತ ಹೇಳಿ ಅನುಷ.
ಕುದಿ ಮೇಲೆ ಕಾಲಡಲ್ಲ, ನೀವು ಚಪ್ಪಲಿ ಹಾಕ್ಯದ.
ఏ మొసలు ఖాళీ కదా.
ಕಾಲ್ ಕಟ್ಟ, ಕಾಲ್.
ಏ ಅದೇ ಲಕ್ಷ್ಮೀ ದೇವಿ.
ಸ್ವಲ್ಪ ಮಾರಿ ಎತ್ರಿ, ಮ್ಯಾಕೆ ಎತ್ರಿ ಹಿಂಗ ಸ್ವಲ್ಪ ಎತ್ತ. ಆ ಬಿಡ. ಅಲ್ಲೇ ಅಲ್ಲ, ಅಲ್ಲಿ ಹೊರಗೆ ಇದಾವ.
ಏ ನೂಜ ಅಲ್ಲಿ ವರ್ಗದವ್ರೆ.
ಅಲ್ಲಿ ಹೊರಗೆ ಇದಾವ, ಅಲ್ಲಿ ಹೊರಗೆ ಇದಾವ.
ಕೈ ಹುಷಾರ.
ಏ ಲಗ್ಗ ಯಾಕೆಂದ್ರ
నూసా కిందకి రావాలి.
బాయ్ ಬಂದೈತೆ.
ఏ కింద నుంచి రావాలి నూసా.
నోట్లోకి వచ్చింది.
ಎತ್ತ
ಇವಾಗ ಬಂದ್ರೆ ಎಲ್ಲ ಕಟ್ರ ಆಯ್ತು.
ಆಮೇಲೆ ಇದ್ ತೆಗಿ, ಹಗ್ಗ ತೆಗಿ.
ಟವಲ್ ಟವಲ್ ತಕ್ಕರ್ ಕಡಿ. ಆಮೇಲೆ ತೆಗಿಯೋಣ, ಮೊದ್ಲ ಕಟ್ರಿ ಫಸ್ಟ್.
ಅಲ್ಲ, ಒಳಗಂತಕ ಹಗ್ಗದ ಒಳಗಿಂದ ಹಾಕು, ಆಮೇಲೆ ಹೆಂಗ್ ತೆಗಿತಿ?
ಆಮೇಲೆ ತಕೊಂಬಂದ್ ತಡಿ ಅದು. లోపలేసుకోరా.
ಕೆಳಗಿಂದ ಹಾಕ. ಈಗ ಹಾಕಕ್ ಬರ್ತಿಲ್ಲ ಕೆಳಗಿಂದ.
ಇದು ಒತ್ತಿಡ್ಕರ ಇಲ್ಲಿ, ಕೈ ಒತ್ತಿಡ್ಕರೆ.
ಮೇಲೆ ಒತ್ತಿರ್ಕ.
ಜಾತ್ರೆ ಜಾತ್ರೆ ಜಾತ್ರೆ.
ಕೆಳಗ.
ಇಲ್ಲ ಇಲ್ಲ, ಟವಲ್ ಇರ್ಬೇಕು.
ಪ್ಲಾಟ್
ಅಷ್ಟೊಂದು ಸರಿಂಗಿಲ್ಲ ಇವ್ರು ಮಂದಿ. ಸರ್ಕಾರಿ ಇವನ್ನೆಲ್ಲ ನೀವು ಅಷ್ಟು ಹೋದ್ರು ನಾವು ಐದು ಟೆಕ್ನಿಷಿಯನ್ಸ್ ಇಲ್ಲಿ.
ಏ ಈ ಕಾಲ್ ಕಟ್ರ ಮೊದ್ಲು, ಮುಂದ್ಲ ಕಾಲ್ ಕಟ್ರಿ, ಮುಂದ್ಲ ಕಾಲ್ ಕಟ್ರಿ, ಬಿಚ್ಚಬೇಡ್ರಿ ಅದನ್ನ, ಕಟ್ರಿ ಅದನ್ನ.
ಎಲ್ಲ.
ಮುಗಿತ ಮರ ಕತ್ತಿನ ಪಾಪ.
ಟವಲ್ ತೆಗೆದು ಬಿಡ್ರಿ.
ಬೇಸ್ ಕಟ್ ಬಾಯ್.
ಹಗ್ಗ ತೆಗಿಯೋ ಆಮೇಲೆ ತೆಗಿ.
ಅಲ್ಲ ಅಲ್ಲಿ ಹಗ್ಗ ತೆಗೀರ. ತಡಿ ತಡಿ ತೆಗಿ ತಡಿ.
ಒಳಗಿಂದ ಯಾಕೆ ಕಟ್ಟಿದ? ಅದ್ನ ಯಾಕೆ ಅಲ್ಲಿ ಹಾಕ್?
ಬಿಡ್ರಿ.
ದಪ್ಪ
ಸರಿ ಸರ್.
ಒಳಿಸ್ ಕಟ್ಬೇಕು ಮ್ಯಾಲ ಕೆಳಗೆ ಮುದುಕ್ಲಾರ್ದಂಗ.
ಕಣ್ಣು ಮುಚ್ಚ, ಕಣ್ಣು ಮುಚ್ಚ, ಕಣ್ಣು ಮುಚ್ಚ.
ಏನ್ ಕಟ್ಟಿದಂಗ ಅದು? ಅಲ್ಲ, ಇವು ಕಾಲ್ ಕಾಲ್ ಒಳಿಸ್ ಕಟ್ಬೇಕು ಮ್ಯಾಲ
ಕಾಲ್ ಕಟ್ಟಿನಿ.
ಅವ್ರದ ಅನ್ನದ.
ಮಾಡಿ. ಹಾ, ಹಂಗ್ ಮಾಡಿ ಕಟ್ಬೇಕು. ಕಾಲ್ ಒಳಿಸ್ ಕಟ್ಟ ಮೇಲ್ ಮಾಡಿ.
ಏ ಉಸಿರು ಬಿಡ್ತಾ ಇದ್ದ.
ಅಣ್ಣ, ಮೊದಲು ಇಲ್ಲಿದ್ದು ಹೋದ ಅಲ್ಲ ಅಣ್ಣ ಅದಕ್ಕೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು
ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರೀಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, LVT complex, RG ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಡಾಕ್ಟರ್ DS Srihari, BDS, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.